ನಮ್ಮ ಹಸ್ಬೆಂಡ್ ಮನೇಲಿ ಹಬ್ಬ ಇದೆ.
ಎಲ್ಲಾರನ್ನು ಕರ್ಕೊಂಡು ಸತ್ತನಹಳ್ಳಿಗೆ ಹೋಗ್ತಾ ಇದೀನಿ. ನಾನು ಇದ್ರೂ ನಮ್ಮ ಭಾವನೆ ಅಡಿಗೆ ಮಾಡ್ಬೇಕು.
Guys, welcome back to the new video. ಇವತ್ತು ನಮ್ಮ ಹಸ್ಬೆಂಡ್ ಮನೇಲಿ ಹಬ್ಬ ಇದೆ. ಸೊ ನಿನ್ನೆನೇ ಎಡೆ ಎಲ್ಲ ಇಟ್ಟಾಗಿದೆ, ಅದ್ರದ್ದು ನಾನೇನು ವ್ಲಾಗ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಇವತ್ತು ಜಸ್ಟ್ ನಾನ್ ವೆಜ್ ಅಷ್ಟೇ, ಚಿಕನ್ ಮಾತ್ರ ಮಾಡ್ತಿದ್ದಾರೆ. ಸಿಂಪಲಾಗಿ ಮಾಡ್ತಾಯಿದ್ದಾರೆ. ಮನೆ ಕಟ್ತಿದ್ದೀವಲ್ವ, ಮಗು ಬೇರೆ ಚಿಕ್ಕದಲ್ವ, ಮತ್ತು ಫೀವರ್ ಎಲ್ಲ ಇದೆ ನಮ್ಮ ಹೇಶಿಕನ್ಗೆ. ಮೋಕ್ಷಿಕನ್ಗೂ ಫೀವರ್ ಇತ್ತು, ಬಟ್ ಇವಾಗ ಹುಷಾರಾಗಿದ್ದಾಳೆ. ಬಟ್ ಹೇಶಿಕನ್ಗೆ ತುಂಬ ಕೋಲ್ಡ್ ಆ್ಯಂಡ್ ಫೀವರ್ ಇತ್ತು. ಆ್ಯಂಡ್ ನಮ್ಮಮ್ಮ, ನಮ್ಮಜ್ಜಿ ಎಲ್ಲರಿಗೂ ಫೀವರ್, ಎಲ್ಲರಿಗೂ ಕೋಲ್ಡ್, ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಅಲ್ಲಿಗೆ ಬೇಗ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಜೊತೇಲಿ ಇವತ್ತು ತುಂಬ ಸಿಂಪಲ್ ಆಗಿರೋದ್ರಿಂದ ನಾನು ನಿಮಗೆ ತೋರಿಸ್ಬೇಕಷ್ಟೇ. ತುಂಬ ಜನ ಕೇಳ್ತಿದ್ದೀರಾ ನಿಮ್ಮ ಹಸ್ಬೆಂಡ್ ಮನೆಗೆ ಹೋಗಿ ಹೋಗಿ ವ್ಲಾಗ್ ಮಾಡಿ ಅಂತ. ಅಲ್ಲಿ ಹೋದಾಗೆಲ್ಲ ನಾನು ವ್ಲಾಗ್ ಮಾಡಲ್ಲ, ಯಾಕಂದರೆ ಕೆಲವರು ಕ್ಯಾಮ್ರಾ ಕಾನ್ಷಿಯಸ್ ಇರುತ್ತೆ, ಅವರು ಮುಂದೆ ಬರಲ್ಲ, ಕ್ಯಾಮ್ರಾ ಮುಂದೆ ಬರಲ್ಲ. ಸೊ ಹಾಗಾಗಿ ಆ್ಯಂಡ್ ನನಗೂ ಸ್ವಲ್ಪ ಕಂಫರ್ಟಬಲ್ ಆಗಿರಲ್ಲ, ಅವ್ರಿಗೂ ಅನ್ಕಂಫರ್ಟಬಲ್ ಆಗಿರುತ್ತೆ. ಅದು ನೋಡಿ ನಾನು ಹೆಂಗೆ ಕಂಫರ್ಟಬಲ್ ಆಗಿ ಮಾಡಲಿ ಅಲ್ವಾ. ಸೊ ಇವತ್ತು ಆದಷ್ಟು ಮಾಡ್ಕೊಂಡು ಬರ್ತೀನಿ, ನನ್ನ ತಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ಹೇಗಿರುತ್ತೆ, ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಆ್ಯಂಡ್ ಇನ್ನೊಂದು ಹೇಳಬೇಕು, ಇದು ಇದೇ ಕಾಸ್ಟ್ಯೂಮಲ್ಲಿ ಇದೇ ದಿನ ಇನ್ನೊಂದು ವ್ಲಾಗ್ನ ಹಾಕ್ತಾ ಇದ್ದೀನಿ. ಅದರಲ್ಲಿ ನಮ್ಮಮ್ಮನಿಗೆ ಮಾಂಗಲ್ಯ ಚೈನ್ನ ಮಾಡಿಸಿದ್ದೀನಿ. ಸೊ ಹೋಗಿ ನೋಡಿ, ನೋಡಿಲ್ಲ ಅಂತ ಅಂದರೆ. ಆ್ಯಂಡ್
ಆ್ಯಕ್ಚುಲಿ ಇವಾಗ ಲೇಟ್ ಆಗೋಯ್ತು ಸತ್ತನಹಳ್ಳಿಗೆ ಹೋಗ್ತಾ ಇರೋದು. ಇದು ನಮ್ಮ ಬ್ಲಾಗ್ ಅಲ್ಲಿ ಏನಾಯ್ತು ಅಂದ್ರೆ, ನಾನು ಅದೇ ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ ಅಂತ ಅನ್ಕೊಂಡೆ, ಬಟ್ ಅಲ್ಲಿ ಸ್ವಲ್ಪ ಲೇಟ್ ಆಗ್ತಿದೆ ಅಂತ ಹೇಳಿದಾರೆ. ನೋಡೋಣ, ಅಪ್ಲೋಡ್ ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ನೋಡ್ತೀರಾ. ಸೊ ಆ ಒಂದು ವ್ಲಾಗ್ನ ಕಂಟಿನ್ಯೂಷನ್ ಇತ್ತು. ಅದೇ ಅಮ್ಮನಿಗೆ ಚೈನ್ ತರೋಕೆ ಹೋಗಿದೆ. ಸೊ ಹಾಗಾಗಿ ಲೇಟ್ ಆಯ್ತು ಇವತ್ತು. ಆ್ಯಂಡ್ ಇವಳಿಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಅವಳಿಗೂ ಸ್ವಲ್ಪ ಸಿರಪ್ ಎಲ್ಲ ಹಾಕೊಂಡು ಅವಳನ್ನು ಕೇರ್ ಮಾಡಿ ಈಗ ಎಲ್ಲರನ್ನೂ ಕರ್ಕೊಂಡು ಸತ್ತನಹಳ್ಳಿಗೆ ಹೋಗ್ತಾ ಇದೀನಿ. ನಾನು ಇದ್ರೂ ನಮ್ಮ ಭಾವನೆ ಅಡುಗೆ ಮಾಡೋದು, ನಾನು ಇಲ್ಲ ಅಂದ್ರೆ ನಮ್ಮ ಭಾವನೆ ಅಡುಗೆ ಮಾಡೋದು. ಸೊ ಅಲ್ಲಿ ಹೋದ್ಮೇಲೆ ಹೇಗೆ ಏನೋ ಎತ್ತ ಅಂತ ನೋಡೋಣ. ಅಲ್ಲೇ ಸ್ಟೇ ಆಗ್ಬೇಕಂತ ಅನ್ಕೊಂಡಿದೀವಿ, ಚಾನ್ಸಸ್ ಇದೆ, ಬಟ್ ನೋಡೋಣ. ಏನಾದರೂ ಆಗ್ಲಿಲ್ಲ, ಪಾಪು ಇರ್ಲಿಲ್ಲ ಅಂತ ಅಂದ್ರೆ, ನಮ್ಮ ಮೋಕ್ಷಿಕ ಇರ್ಲಿಲ್ಲ ಅಂತ ಅಂದ್ರೆ ಅವಳನ್ನ ವಾಪಸ್ ಕರ್ಕೊಂಡು ಬರ್ಬೇಕಾಗಿದೆ. ಸೊ ಇವಾಗ ಹೋಗ್ತಾ ಇದೀವಿ ಎಲ್ರು ಸತ್ತನಹಳ್ಳಿಗೆ ಹೋಗಿ ಹಬ್ಬ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಬರ್ತೀನಿ. ಸೊ <laughs> ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈಗ ಮನೇಲಿ ಎಲ್ರಿಗೂ ಹುಷಾರಿಲ್ಲ, ಯಶಿಕನ್ಗೂ ಹುಷಾರಿಲ್ಲ, ನನಗೂ ಸ್ವಲ್ಪ ಇವಾಗ ಇವಾಗ ಸ್ವಲ್ಪ ಕೋಲ್ಡ್ ಆಗ್ತಾ ಇದೆ ಈ ವೆದರ್ಗೆ. ಅದಕ್ಕಾಗಿ ನನಗೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗ್ಬಿಟ್ಟಿದೆ. ಡೈಲಿ ವ್ಲಾಗ್ಸ್ನ ಕನ್ ಕಂಟಿನ್ಯೂಸ್ ಆಗಿ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ, ನೋಡೋಣ. ಇವಾಗ ಸತ್ತನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನೆಲ್ಲ ಆಗಿದೆ ಫಸ್ಟ್ ನೋಡ್ಕೊಂಬರೋಣ. ಓಕೆ, ಎಲ್ಲಿ ಹೋಗ್ತಿದೀವಿ?
ಸಾತನಹಳ್ಳಿಗೆ.
ಎಲ್ಲಿ ಹೋಗ್ತಿದೀವಿ ಯಶಿಕಾ? ಚಾತನಹಳ್ಳಿ. Very good.
Finally ನನ್ನ ಹಸ್ಬೆಂಡ್ ಮನೆ ಇದೇನೆ, ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ.
ಮನೆಗೆ ನೀನು ಅವ್ರವ್ರು ಮೂರು ನಾಲ್ಕು ಸಲ ಫೋನ್ ಮಾಡಿದ್ರು.
ಹೊಚ್ಕ ಮಲ್ಗೋನೆ.
ಹಾಂ.
ಹೊಚ್ಕ ಮಲ್ಗೋನೆ.
ಹ್ಞೂ, ಈಗ ಮನೆ ಕಂಡು ಆಟ ಆಡಿ ಆಟ.
ಯಾಕೆ ಒಳದು?
ಯಾಕೋ ಯಾಕೋ ಚಿನ್ನ, ಯಾಕೋ?
ಯಾಕೆ ಅಳದು ನೀವು? ಯಾಕೆ ಅಳದು ನೀವು? ಕಳಿಗುಮ್ಮಣ್ಣ ನೋಡ್ಕೊಂಬಿಟ್ಟೈತೆ ಅಮ್ಮನ್ನ, ಕಳಿಗುಮ್ಮಣ್ಣನ.
ಸೆಳಗಮ್ಮನ.
ಬಟರ್ಫ್ಲೈ ಬಟರ್ಫ್ಲೈ ಮಾಡು, ಬಟರ್ಫ್ಲೈ ಮಾಡು.
ಉಮ್ಮಣ್ಣನ
ಅಣ್ಣ ನಮಸ್ಕಾರ. ಈಗ ಬಂದ್ರ ಅಣ್ಣ?
ಹೊಸ
ಹಬ್ಬಕ್ಕೆ ಕೇಳಿದ್ವ ನಾವು ನಿಮ್ಗೆ.
ನೀನು ಹೊಸದಕ್ಕಿದೀಯ.
ನಾಳೆ ಇದೆ ಅದು. ಹ್ಮ್ ಅಲ್ಲ ನಗರ್ತಿದ್ದ ತಂಗಿಮ್ಮ. ಮುದ್ದೆ ಹಾಕ್ತೀನಿ ಒಂಚೂರು, ಒಂಚೂರು ಮುದ್ದೆ ಉಂಟಮ್ಮ.
ನಾನಂಗ ಊಟನೇ ಮಾಡ್ದ.
ಕಟಾರಿ ಮನೆ ವಂಶದ ಹೆಸರು ಉಳಿಸ್ಬಾರ್ದ ನೀನು.
ಸಾಕು.
ಹ್ಮ್ ಸಾಕ್ ಬಿಡಪ್ಪ, ಬಾ ಸಾಂಬಾರು ತೋರಿಸ್ತೀನಿ.
ನಿನ್ನ ಹೆಸ್ರೇನು?
ರಚಿತಾರ ಕುತ್ಕೊಂಬರ್ಲ ಊಟ ಬಿಡಪ್ಪ.
ಇವಳಿಗೆ ಮೊಸರನ್ನ ಕೊಟ್ಟಿದ್ದೀವಿ, ಯಾಕಂದ್ರೆ ಚೀಟ್ ಬರ್ಸಿದ್ದೀವಲ್ಲ ಅದಕ್ಕೆ.
ನೀನು ಹಸ್ರು.
ಯಾ ಅಮ್ಮ, ಇದೆಲ್ಲ ಐತೆ ಸೌಟು.
ಅದ್ರೊಳಗೆ ಐತೆ ನೋಡು.
ಇದ್ರೊಳಗೆಲ್ಲ ಸೌಟು
ಅಲ್ಲೇ ಐತಲ್ಲಕ್ಕ, ಕಣ್ಣಿಗೆ ಏನ್ ಕಂಡಿದ್ಯಾ?
ತಪ್ಪಳೊಳಗೆ ಐತಾ?
ಇನ್ನೇನು ಅಲ್ಲಿರೋದು ಏನು?
ನೋಡಿರ್ಲಿಲ್ಲ. ಬಾಲಾಜಿ ಅಣ್ಣ ಸಾಂಬಾರ್ ಮಾಡಿದ್ದು
ಕಣ್ಣಿಗೆ ಬಟ್ಟೆ ಐತೆ. ಚಿಕನ್ ಅಕ್ಕ.
ಹಂಗಂತಾರಪ್ಪ. ನೋಡು ಚಿಕನ್, ಚಿಕನ್ ಇದು.
ಪ್ಲೀಸ್ ಹೇಳಕ್ಕ, ಪ್ಲೀಸ್. ಗುಂಡಿಗೆ ಹಾಕು.
ನಡಿ ಅಣ್ಣ ನಡಿ. ಓ ಬಂದ್ಬಿಟ್ಟ ಗುಂಡಿಗೆಕಾಯಿ ಹಾಕು ಅಂತ.
ಪ್ಲೀಸ್.
ಬರೀ ಸಾರು, ಬರೀ ಸಾರು ನಿಂಗೆ.
ಸರಿ.
ದುರಂತ ಏನಾಗಿತ್ತು ಅಂತಂದ್ರೆ ಹೇಳ್ತೀನಿ ತಡಿ.
ಸಾಂಬಾರೇ ಕಷ್ಟ ಅಂದ್ಬಿಟ್ಟೆ.
ಲೋ, ಇಷ್ಟು ಸಾಂಬಾರು ತಿನ್ನಲ್ವಾ?
ಹ್ಞೂ, ಇರು ಮತ್ತೆ.
ಹ್ಮ್ ತಗಾ.
ಸಾಕು. ಹ್ಮ್.
ಹ್ಮ್ ಬಾ, ಟೇಸ್ಟ್ ಹೆಂಗಿತ್ತು ಅಂತ ತಿಂದ್ಬಿಟ್ಟು ಹೇಳು. ಓಕೆ, ನಾನು ಹೇಳ್ಕೊಟ್ಟಂಗೆ ಮಾಡೋರೆ.
ಈಶ್ವರನ ಉಂಟಾನೆ, ನೀನು ಉಣ್ಬೇಡ್ದು.
ಆಫ್ ಮಾಡ್ಲಕ್ಕ ಕೆಳಗೆ ಬರವಾ ಶಿಖಾ? ಹ್ಞೂ.
ಏನಕ್ಕಾಯ್ತು ಚುನ್ಯಕ್ಕ?
ಜೋ ಜೋ ಲಾಲಿ ಜೋ
ಇಲ್ಲಿ ನೋಡಕ್ಕ.
ಮನೆ ಕತ್ತಲೆ ಮಗ.
ಜೋ. ಹ್ಞೂ ಮಾಡ್ಕೋತಾರೆ.
ಸಂಜೆ ಫೋಟೋ ತೆಗಿಬಾರ್ದು.
ಚಂದ ಮಾಡ್ಬೇಕು. ಇಲ್ಲೆಲ್ಲ ಜಾಗನೆಲ್ಲ ಜೋಳಿಗೆ ಕಟ್ಟಕ್ಕೆ ಇದನ್ನ ತೆಗೆದ್ಬಿಟ್ಟು.
ಕೊಂಡಿ. ಹಾಂ, ಕೊಂಡಿಗೆ ಕಟ್ಟೋದು.
ಹಾ ಹಾ.
ಅದೇ ನಮ್ಮ ಕಿಶೋರ್ಗೆಲ್ಲ ಕಟ್ಟಿದ್ದು ಕಿನ್ನಿಲಿ ಒಂದು.
ಕಿಶೋರ್ ಎಷ್ಟು ವರ್ಷ ಕಂಡ ಮಲ್ಕಂಡ ಜೋಕ್ಲೇಲಿ?
ಅಯ್ಯೋ, ಒಂದು ವರ್ಷ ಹಂಗೆ ಮೈಕಂಡ. ಮತ್ತು ಅವನೇ ಎದ್ದು ಎದ್ದು ಬೇಡ ಮನ್ಕಂಡ್ರು ಮನೆ ಭಾರಿ ನೀರು ಎದ್ಬಿಟ್ಟು ಬಿಡು.
ಬಿಡ ಬಿಡ, ಮಲ್ಕೊಳ್ಳಿ ಬಿಡ, ಎಬ್ರಿಸ್ಬೇಡ ಬಿಡ.
ಮನ್ಕೊಂಡು ಬಿಡು, ಬೇಡ ಹೆಚ್ಚಾಗಿ ಮನ್ಕೊಂಡು ಇದೇ ಮಾಡಿ.
ಯಶಿಕ ಕಿಶೋರ ಬೇಕಾ ನಿಂಗೆ? ಇವಳೊಬ್ಳಿಗೆ ತೊಟ್ಲು ಇರಲೇಬೇಕು.
ಒಂದೊಂದಕ್ಕೆ ಮಾತು
ತೊಟ್ಲು ಇಲ್ಲ ಅಂದ್ರೆ ಮಲಗಲ್ಲ.
ಬುಡಕ ಪಾಪ ಆಟಾಡ್ಲಿ, ಎಬ್ಬಿಸ್ತೀನಿ.
ಬೇಡ, ಅರ್ನಿದ್ದೆ ಮಾಡಬಾರ್ದು.
ಬೇಡ, ಸುಮ್ಮನೆ ಮನ್ಕೊಂಡು
ಮುಖ ನೋಡಿ, ಮುಖನೇ ಇಲ್ಲ.
ಅದಕ್ಕೆ ಕೊಡಿ.
ನಿಂಗೆ ಜೋಕಾಲಿ, ನಿಂಗೆ ಜೋಕಾಲಿ ಮೋಕ್ಷಿಕಾ.
ಹಾಂ, ಹೇಳಿ. ಕೊಡ್ತಾ ತಡಿ ಬೇಕಾ?
ಹಿಡ್ಕೊಂಡತ್ತ ಬಿಡು.
ಸಣ್ಣ ಹುಡುಗನ ಹತ್ತು ಹತ್ತು ವರ್ಷ ಹದಿಮೂರು.
ಹನ್ನೊಂದು ವರ್ಷ.
ಅಲ್ಲ, ಹನ್ನೊಂದು ವರ್ಷ.
ಹಾಂ, ಮತ್ತೆ ಬಾ, ಈ ಕಡೆ ಬಾ,
ಹ್ಞೂ.
ನಮ್ಮ ಕಿಶೋರ್ ಕಟ್ಟ ಕಟ್ಟು
ಕೆಳಗಡೆ ಬಾ.
ಅಲ್ಲಿಗೆ
ಮೋಕ್ಷಿಕಾ, ಮೋಕ್ಷಿಕಾ, ಇಲ್ಲ ಇಲ್ಲ ಇರ್ದಿನ ನೀನು.
ಗನ್ನೂರು ಮೂವತ್ತು ಗಂಟೆ ಮೇಯ್ತಾರೆ.
ಓ ಮುಕ್ಷಿಕ, ಓ ಮುಷ್.
ಸುಮ್ಮನೆ ಹಾಯ್
ತಾತ ಎಲ್ಲ ನೋಡು, ತಾತ ತಾತ. ಮೋಕ್ಷಿಕ ಇಲ್ಲೇ ಇಟ್ಕೊಂಡು ಇಲ್ಲೇ ಇರೋದಿನ.
ಸಣ್ಣ ಫೋಟೋ ಹೊಡ್ಬಾರ್ದು.
ಏನ್ ಮೋಕ್ಷಿಕ?
ಹಾಂ.
ಮಕ್ಳಿಗೆ
ಅಲ್ವಾ ನಿಂಗ ಶಿಕಾದು ಯಾರಿಗಿದು ಅದು? ಮೋಕ್ಷಿಕಂಗ? Very good.
ಅಕ್ಕ, ಇದ್ರಲ್ಲಿ ಭಾವ ಎಲ್ಲವ್ರೆ ಅಂತ ಕಂಡಿಡಿ ಬಾ.
ಹಾ
ಅದ್ರೊಳಗೆ ಅವಂಗ ಮಗ
ನೋಡಿ ಎಲ್ಲವ್ರೆ. Very good. ಮುಂಚೆ ನೋಡ್ಕೊಬಿಟ್ಟವನೇ ಕಳ್ಳ ಕಳ್ಳ ಕಳ್ಳ.
ಕೊಡ್ಲಿ
ಕೊಡಲ್ಲ ನಾನು.
ಕೊಡಿ ಮಮ್ಮ.
ಕಿಶೋರಿ
ಕಿಶೋರ
ಮನಿಕ ಮನಿಕಲೇ
ಅದ್ಬಿಟ್ಟತ್ತಲ್ಲಪ್ಪ ಕಿಶೋರ. ಎಲ್ಲೈತೆ ಎಲ್ಲೈತೆ ಕಳ್ಳಿ.
ಹೇಳಕ ಹೇಳಕಲ್ಲ ಅವ್ನು ಹೇಳಕಲ್ಲ.
ಕಳ್ಳಿ ಗುಮಣ್ಣ, ಮುದ್ದು ಗುಮಣ್ಣ, ಬಾ.
ಹೇಳ ಅಕ್ಕ ಬಂದಾಳ.
ಕಿಶೋರ
ಕಿಸ್ ಕಿಸ್.
ಹೇಗಿರ್ತ ನಿದ್ದೆ ಮಾಡ್ಲಿ ಈಗ ಹೆಂಗೇನ
ಕಿಶೋರ
ಅವನೇ ಎದ್ದ, ನಾವ್ ಯಾರು ಎಬ್ಬಿಸ್ಲೇ ಇಲ್ಲ.
ಕಿಶೋರ
ಹೇಳಿ ಹೇಳಿ ಬಿಡು, ಮನಿಕನ ಮನಿಕ.
ನೋಡಿ ಯಾರೋ ಬಂದ್ರು. ನೀವೇ ಎಲ್ಲಿ ನೋಡಿ ತಲೆ ಇಲ್ಲ ಐತಾ?
ಎಲ್ಲ ಕಡೆ ಹತ್ರ ಆಗ್ಬೇಕು,
ರೇಖಾ ಹೋಗ್ಬೇಡ ಅವ್ರ್.
ಎಲ್ಲ ಕಡೆ ಹತ್ರ ಆಗ್ಬೇಕು, ಇದ್ರ ಕಡೆ ಕಡಿಮೆ ಆಗ್ಬೇಕು.
ಕರೆಕ್ಟಾಗಿ ಐತಲ್ವ?
ಸುಮ್ಮನಿರಿರ್ಲ, ಕರೆಕ್ಟ್ ಆಗೈತೆ.
ತಲೆ ಕೆಡಿಸ್ಬಿಡಿ.
ಅಲ್ಲಿಗೊಂದು ದಿಂಪು ಇಟ್ಕೊಂಡು
ಚಂದ ಹಿಂಗಾದ್ರೆ ಅವಳಿಗೆ ಅವಳು ತೊಟ್ಲಿಲ್ದ ಮಲಗಲ್ಲ.
ಇಲ್ಲ ಬಿಡು, ಹಿಂದ್ಕೋಯಿ ಹಿಂದ್ಕಾಯಿ.
ಅಲ್ಲ, ಮೈ ಒಂಥರ ಬರ್ತದ ಕಣವ ನಿನ್ಗೆ, ಮಟ್ಟ ಕರೆಕ್ಟ ಬರುತ್ತೆ.
ಹ್ಮ್ ತಲೆ ಮಟ್ಟ ಆಯ್ತದೆ.
ಹ್ಮ್.
ಅಣ್ಣ ನೀ ಮಲ್ಕತಿ ನೆಕ್ಸ್ಟು.
ಮಾತಾಡಲ್ಲ, ಮಂಕಾಗಿದೆಯಲ್ಲ, ನಿಂತು ತಿಳಿದದ ನಿಂತು ತಿಳಿದದ
ನಿದ್ದೆ ಈಗೇನಿದ್ದ
ಲಾಲಿ ಕಂದಮ್ಮ
ಎದ್ದು ಬರ್ತಾನೆ ಎದ್ದು ಬರ್ತಾನೆ ಅದು.
ಶಿವ ಕಿಶೋರ
ಹೆಂಗೆ ಸಿಂಗರ್, ನಮ್ಮನೆ ಸಿಂಗರ್
ಯಾರ್ಯಾರು ಹಾಕಿದಾರ?
ಕಿಶೋರ
ಕಿಶೋರಸ್ತು ಮನಿಕೊಳ್ಳೋಣ ಅದಕ್ಕೆ
ಕೈಲಾಡು.
ಕಿಶೋರ್. ನೆಕ್ಸ್ಟ್ ನೀನ್ ಮಲ್ಕತ್ಯಾ?
ಆಗ ಮನಿಕೊಳ್ಳೋಣ.
ಆ
ಆಗ ಅವನೇ ಎಲ್ದು ಬರೋನು.
ಹ್ಮ್ ಹ್ಞೂ ಇದ್ರ ಮೇಲಿಂದ ಇದ್ರ ಮೇಲೆ ಕೇಳ್ಬಿಟ್ಟು ಹಿಂಗೆ ಇಳ್ದು ಬರೋನಲ್ಲ.
ಹಾ.
ಹಿಂಗೆ ಕಟ್ಟವ್ ಪಿನ್ನ ಹಾಕಿ ಐತೆ.
ಏನಕ್ಕ ಮಾಡ್ತಿದ್ಯಾ?
ಹ್ಞೂ ಇಬ್ರಿಗೂ ಹಾಲು ಕೊಡ್ತಿದ್ದೀನಿ.
ಯಾರ್ಯಾರಿಗೆ?
ಏ ಶಿಖಾ, ಕಿಶೋರ, ನಿಂಗೆ ಇನ್ನೂ ಒಂದು ಲೀಟ್ರ್ ಕೊಡ್ತೀನಿ ತಡಿ.
ನನಗೆ?
ಬನ್ನಿ ಅವರು ಬರ್ಲವಲ್ಲ ಇದು ಗಿಡಗುರರು ಬರ್ಲವ.
ಮೊದಲೇ ಒಂದು ಲೀಟ್ರು ಕುಡ್ದವನೆ. ಎಲ್ಲರಿಗೂ ಕಾಫಿ ಮಾಡ್ತಾಯಿದ್ದೀನಿ.
ಅಕ್ಕ, ಇದು ಯಾವ ಊರು?
ಸಾತೇನಹಳ್ಳಿ. ಇದೇ ನಮ್ಮ ಅಡುಗೆ ಮನೆ ಪ್ಯಾಲೇಸ್.
ಸೀದೋಗೈತೆ ಗೋಡೆ.
ಇರ್ಲಿ ಬೇಡಪ್ಪ.
ಇಲ್ಲಿ ನೋಡಿ, ಗ್ರಾನೈಟ್ಸ್ ಹಾಕೋರೆ.
Granites shelf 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 ಕಾಫಿ ಇಲ್ಲ.
ಏನು ಮಾಡ್ತಾ ಇದ್ದೀರಾ? ಅಲ್ಲಿ ಸ
ಒಂದು ಒಂದ್ಸಲ ಹಿಂಗೆ ಹಿಡ್ಕೊಳಕ್ ಹೋಗಿ ಪೂರಾ ಹಾಲನ್ನೇ ಇದಾಕಿದ್ದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಅಮ್ಮನ ಮನೇಲಿ.
ಎಲ್ಲಿ? ಹಾಂ, ನಾನು ಇದ್ದೆ.
ಜೋರಾಗಿ ಬರ.
ಅದಕ್ಕೆ
ಅಯ್ಯ ಎಲ್ಲ ಕುಡ್ದೆ ಹಾಕ್ತೇನ್ಲ.
ಓ
ಅಯ್ಯೋ ನನ್ನ ಮಗನೇ, ಇವೆಲ್ಲ ಇನ್ನೂ ಹಿಂಗೆ ಹಿಡ್ಕೊಂಡ್ ಬರ್ತಾ.
ನೀನು ಲೋಡ್ತಾ ಕುಡಿಲ್ಲ ಲೇ, ಲೋಡ್ತಾ ಕುಡಿ, ಏನಾಗಲ್ಲ.
ಅವ್ನು ಕಿಶೋರ್ಗಿಂತ ಹೇಳಕ್ಕಿಸ್ಲು ಅವನು.
ನೀ ಸ ಏನು ಎಳಮ್ಮ ಸಣ್ಣ ಹುಡುಗ ನೀನು.
ಕಿಶೋರ್ ಹಾಲು ಚೆನ್ನಾಗಿತ್ತಾ? ಹ್ಮ್
ಕಾಪಿ ಅದು ಹಾರ್ಲಿಕ್ಸ್.
ಏನ್ ಕುಡ್ದಿದ್ ನೀನು?
ಏನ್ ಕುಡ್ದೆ? ಹ್ಮ್.
ಹಲೋ,
ಹೌದು,
ಸಿಹಿ ಜಾಸ್ತಿ ಐತಿ.
ಚೆನ್ನಾಗೈತೆ.
ಚೆನ್ನಾಗೈತೆ. ಸಿಹಿ ಕಡಿಮೆ ಕೈ ಅಟ್ಟೆ ಏನು ನೋಡ್ತೀನಿ ನಡಿಯೋ. ನಾನು ಫೋನಲ್ಲಿ ಮಾತಾಡೋ ಅಂತ ಮೇಲೆ ಬಂದೆ, ನಮ್ಮ ಮನೆಯವ್ರು ಕಾಲ್ ಮಾಡಿದ್ರಂತ.
ಪ್ಲೀಸ್ ಅಕ್ಕ, ಒಂದ್ಸರಿ ನೋಡ್ತೀನಿ
ಏನು ನೋಡ್ತೀಯ ಅಟ್ಟನ?
ಅಂತ ನೋಡಬೇಕು ನಾನು.
ಎಷ್ಟು ನೋಡಿ, ಇಲ್ಲೇ ಮಲ್ಕೋಬೋದು ಆರಾಮಾಗಿ.
ಅಕ್ಕ, ಮನೆ ಪಂಪು ಐತೆ,
ನೋಡ್ಕತಿಯ.
ತಗೊಂಡೋಗಿರ್ತೀನಿ ಅಕ್ಕ.
ಬೇಡ, ಇಲ್ಲಿ ಸೈಕಲ್ ಇದೆ ನಮ್ಮ ಮಾವಂದು, ಆ ಕಡೆ ಮನೇಲಿ ಇನ್ನೊಂದು ಮನೇಲಿದೆ.
ಯಾರ್ದು? ಎಲ್ಲೈತೆ?
ನೋಡ್ರಪ್ಪ ಕಡೆಗೆ ಕಿಶಿ ಕಿಶಿ ಅಂತ ಅವನು.
ಯಶಿಕಾ,
ಕೊಡಬಲಿ
ನಡ್ರ ಐ ನಡೀಲಿ. ವಿಡಿಯೋ ತೋರಿಸ್ಬಿಟ್ಟು
ಹ್ಞೂ,
ತಡಿ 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 ತಡಿಯ, ಮಾಡ್ಬೇಡ ಈಗ.
ಹುಡ್ಕೊಡಿ ಅಂತ
ತಡಿ.
ಅವಳು ಏಸಿ ಶಿರೆಯಲ್ಲಿ ಶಿರೆಗವ ತಲೆ ಹೇಳ್ಕೊಳವ ಹಿಂದ್ಗಡೆ ಕಿವಿ ತಕ.
ಕೆಸಿದಾರ ಒಂಚೂರು ಮುಖ ತೋರ್ಸ್ಲಾ?
ತೋರ್ಸವ ಅಲ್ಲೇ.
ಕಳ್ದವ್ರೆ ನಿನ್ ಮುಖನೇ ನಾವು ತೋರ್ಸೋದು. ಸರ್, ಇವರೇ ಕಳ್ದೋಗಿರೋದು ಅಂತ. ನೀನೊಂಚೂರು ನೀಟಾಗಿ ಮುಖ ತೋರ್ಸ ಶಿಖ.
ಮೂ ಎರಡೂವರೆ ಅಡಿ, ಸಾಧಾರಣ ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ಗೋಧಿ ಬಣ್ಣ.
ಅವನು ಮನೆಯಿಂದ ಹೊರಗಡೆ ಹೋಗುವಾಗ ನೀಲಿ ಶರ್ಟ್ ಹಾಕಿದ್ದ, ಅರ್ಧ ನಿಕ್ಕರ್ ಇಕ್ಕಿದ್ದ.
ಆದರೆ ಹೋಗಿ ಇಲ್ಲಿ ಬಾಲಾಜಿ ಅಣ್ಣ
ಏ, ಹಂಗ್ ಮಾಡ.
ಯಾರಾದ್ರೂ ನೀಕರ್ ಬಿಟ್ಕೊಂಡ್
ನೀಲಿ ಟೀ ಶರ್ಟು
ಏ ಯಾರು ಮಕ್ಳದಲ್ಲ,
ಕಪ್ಪು ಚಡ್ಡಿ ಇಕ್ಕಿದ್ದಾರೆ.
ಮಕ್ಳು
ನೀವು ಏನು ಮಾಡುತ್ತಿದ್ದೀರಿ ಪುರುಷರೇ?
ಅವನ ಒಬ್ಬನೇ ಒಂದೇ, ಇನ್ನೊಂದು ಎಷ್ಟ ಕೈ
ಹ್ಮ್ ಅವ್ಳ ಕಣ್ಣು ಯಾಕವ ಯಾಕವ?
ಇರ್ಲಿ ಮೊಬೈಲಲ್ಲಿ.
ಅಮ್ಮನ್ ತೆಗಿಲ್ಲ ಅಮ್ಮನ.
ಆ ಅದೇ ಚೆನ್ನಾಗಿದ್ದೀರಾ? ಕಳ್ದವ್ರಿ ಮುಖ ತೋರ್ಸಕ್ಕೆ.
ಅಪ್ಪ ಇಲ್ಲ ಆಯ್ತಾ?
ಅಲ್ಲ, ಆ ಮ- ಇಲ್ಲೈತೆ.
ಎಲ್ಲ ಹೆಂಗ್ ಬಿದ್ದಿ ನೋಡೋಣ.
ಮಲ್ಕೊಳಕ್ ಹೋಯ್ತಾ?
ಒಂದಾರ ಹಾಕಲ್ವ?
ಒಂದ್ ಒಂದು ಆದ್ರೆ ಆಗಲ್ಲ, ಎರಡು ಬೇಕು.
ಏನ್ ತೋರಿಸ್ತಾ ಇದ್ದೀರಾ?
ಓ ಪಾಪ, ಕಣ್ಣು ಮುಚ್ಕೊಂಡು ಶೇಖರು ಎಲ್ಲರೂ.
ಹಾ, ಮನಿಕಂಡ್ರ ಶೇಖರ್.
ಹಾಂ
ಇದು ಇನ್ನ ತೋರಿಸ್ತೀನಿ. ರಾಧೆ ಮಾಡಿದವಲ್ಲ ಯಶಿಕನ,
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ರೆಡಿ ಮಾಡಿದಿನ
ಚೆನ್ನಾಗಿ ಬಿದ್ದ ಬಿಡು,
ಯಶಿಕ.
ಚೆನ್ನಾಗದ ಹೆಂಗದ ಅದೇ ಈಗ ನೋಡಿ ಇಲ್ಲಿ ಚೆನ್ನಾಗಿ ಬಿದ್ದಾಳೆ.
ಇದು ನಾನು.
ಹ್ಞೂ ನೀನು ಇದು ಚೆನ್ನಾಗಿ.
ಆಗ ಫ್ಲ್ಯಾಶ್ ಲೈಟ್ ಆನ್ ಆಗೈತಾ?
ಹ್ಞೂ, ಶೇಖರ್ ನಾನು.
ಹ್ಞೂ ಹ್ಞೂ ನೋಡಿ
ನಗಾಡ್ತಾನೆ ಮೋಕ್ಷಿಕ.
ಮಗ ಪಾಪ.
ಹಾಂ,
ಹ್ಞೂ ಹ್ಞೂ ಇನ್ನೂ ಸಣ್ಣ ಫೋಟೋ ಹೊಡೆದ್ರಲ್ಲ.
ನನ್ನನ್ನು ಬರೀ ಕ್ಯಾಮ್ರಾಮನ್ ಆಗೇ ಇಟ್ಟಿದ್ರ.
ನಗಾಡ್ತೈತೆ.
ಹ್ಞೂ ಹ್ಞೂ ಕಲ್ಕೆರೆ ನಿಂತ್ಕೊಂಡ್ರೆ
ಅಲ್ಲ, ನಮ್ಮ ಓನರ್ ಅಜ್ಜಿ. ಇಳಿಯೋ ಕೆಳಗೆ ಬೇಗ, ತಾತ ಬಂದೈತೆ. ಮೋಕ್ಷ ಮೋಕ್ಷ ಮೋಕ್ಷಿಕ
ಮೆಣಸಿನ್ಕಾಯಿ ಏನಂದ ಏನಂದ?
ನೋಡಿ ಹೆಂಗಾಡ್ತಾರೆ. ಕಿಶನ್ ಯಾರದು?
ಯಾರೋ ಅಕ್ಕ.
ನಮ್ಮ ಅಕ್ಕ ಅಂತಾನೆ.
ಅಕ್ಕ, ದೊಡ್ಡಪ್ಪನಷ್ಟು ಉದ್ದ ಇದ್ದೀನಿ ನೀನು.
ನೀನೇನಿಲ್ಲ ಚಂದು ದೊಡ್ಡಪ್ಪಂತಾನೆ ಇರ್ತೀಯ.
ಆಯ್ತು ಆಯ್ತು.
ಸಾಕು ಸಾಕೀಗ ಸಾಕು ತಡ್ರಿ, ನಡ್ರಿ ಈಗ ಊಟ ಮಾಡಿ. ಮತ್ತೆ ಇನ್ನೊಂದು ರೌಂಡ್.
ಬನ್ನಿ ಇಲ್ಲಿ ಬಾಬಾ, ದೊಡ್ಡಪ್ಪ.
ನೆನ್ನೆ ಫೋನ್ ಮಾಡಿದ್ರೆ ಬರ ಬ ಬ ಬ ಅಂತ ಅಯ್ಯೋ ಅಯ್ಯೋ ಬೇಡ.
ಫೋನ್ ಅಯ್ಯೋ ಸರಿ
ಹ್ಞೂ ಬಿದ್ದು ಬಿದ್ದು ಅವನಿಗೆ ಏನ್ ಗೊತ್ತಾ,
ಕಿಚೋಡು ಕಿಚೋಡು ಕಿಚೋಡು.
ಕಿಸಿ
ಒಬ್ನೇ ಇದ್ದ ಟಿವಿ ನೋಡೋದು ಕುತ್ಕೊಳ್ಳೋದು ಮಧ್ಯಾಹ್ನದಿಂದಲೂ
ಜಪ್ಪೆಗಾಲ್ ಬಾವ ಇಲ್ಲ ಅಂತ ಕಡಿಬೇಡಿ.
ನೋಡು.
ಕೂಡ್ಕೆ.
ಯಾಕೆ?
ಅಯ್ಯ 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 ಅಯ್ಯೋ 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 ಸಾಕು ಸಾಕು. ಯಾರದು? ಯಾರು ಕಿಶೋರ್ ಅದು?
ತೆಗಿಯೋ.
ಹೀಗೆ
ಯಾರು ಹೇಳು?
ಯಾರು ಹೇಳವ?
ಹೇಗೆ ಹೇಳು. ಆ ಯಾರದು? ಯಾರದು? ಆ ಕೇಳಿಸ್ಲಿಲ್ಲ ನಂಗೆ.
ತಂಗಿಯಮ್ಮ.
ಬಾ ಬಾ
ಇವಳು ಯಾರು?
ತಂಗ್ಯಮ್ಮ ಅಂತ ಅವಳ.
ಇವಳು ಯಾರು?
ಅಕ್ಕ
ಅಕ್ಕಯ್ಯ.
ಇವಳಿಗೆ ಜೆಂಡರ್ ವ್ಯತ್ಯಾಸನೇ ಗೊತ್ತಿಲ್ಲ, ಎಲ್ಲಾರನು ಹೋಗೇ ಬರ ಅಂತಾಳೆ.
ಹತ್ತು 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 ಗುದ್ದಿದ್ಲು ಗುದ್ದಿದ್ಲು.
ಅಳ್ಸಿ ಅಳ್ಸಿ ಎಲ್ಲ ಸೇರ್ಕೊಂಡು ಅಳ್ಸಿ.
ಏನೋ ಮೂಗೇಶ್ಗೆ ತಗ್ದು.
ಅಯ್ಯೋ ಅಯ್ಯೋ ಬಾರಪ್ಪ ಇಲ್ಲಿ. ಎಲ್ಲ ಮುದ್ದೆ ನನ್ ಬೇಡ ಮುಗ್ತಾನೆ.
ಅನ್ನ ಬಂದಿರಲ್ಲ, ಊಟ ಮಾಡಿ.
ಕೊಡೋಣ.
ಅನ್ನ ಬೇಕೋ ಏನ್ ಬೇಕೋ ಹಾಕೊಂಡು ಊಟ ಕೊಡು.
ಊಟ ಮಾಡೋದು ಕೊಟ್ಟು ಊಟ ಮಾಡಿ.
ಚಂದನ ಕೂತ್ಕೊಳ್ಳವ ಪಾಪ, ಊಟ ಮಾಡಿ ಚಂದನ, ಸಮಾಧಾನ ಊಟ ಮಾಡಿ.
ತಡ್ರಿ ಊಟ ಊಟಕ್ಕೆ ಏನ್ ಕೊಟ್ಟು ಕುತ್ಕೊತಿ ಬಾ ಕುತ್ಕೊಳ್ಳಿ.
ನಾನು ಗೊತ್ತಾಗ್ತೀನಿ.
ಏನ
ಒತ್ತು ಒತ್ತು.
ಬಿಡ್ತೀನ ಇದು ಕುತ್ಕೋತೀನಿ.
ಕಿಶೋರ,
ಅಣ್ಣ ನೋಡು.
ನೀನು ಕೂತ್ಕೊಳ್ಳೋ ಬರ ಊಟಕ್ಕೆ.
ಅಣ್ಣ.
ನಮ್ಮ ನನ್ನ ಮಗಳ ಗಲಕಿಲ್ಲ ಗಿರಸಣ.
ಹ್ಞೂ ಕಿಚೋಡು.
ಫೋಟೋ ತೆಗಿತಾ, ಫೋಟೋ ತೆಗಿತಾವೆ, ಫೋಟೋ ತೆಗಿತಾವೆ.
ನೋಡು.
ಹ್ಞೂ,
ಹ್ಞೂ ಏನೋ ಅಣ್ಣ.
ತಟ್ಟಬೇಕಾ ನಿಂಗೊಂದು?
ಹಾಕ್ಬೇಕಲ್ವ?
ಕಣಯ್ಯ, ಅಕ್ಕ ತೆಂಗಿ ಕೊಡ್ಸ್ಕೊಂಡು
ಇಲ್ಲ, ಆ ತಟ್ಟೆ ತಗೋವ
ಬಂದು.
ಜಾಸ್ತಿ ಎಕ್ಸ್ಪ್ರೆಷನ್ ಕೊಡ್ಬೇಡಿ ಅಕ್ಕ.
ಏಯ್.
ಎಲ್ಲ ಪಾಚಿದವ್ರೆ.
ನಾನೊಬ್ಬ ಮಾತ್ರ ಇದ್ದಿದ್ದೀನಿ.
ನೈಟ್ ಎಂಟು ಗಂಟೆ ಹತ್ತು ಗಂಟೆ ಎಷ್ಟೋ ಟೈಮ್ ಇವಾಗ?
ಗೊತ್ತಿಲ್ಲ ಅಕ್ಕ, ನೋಡ್ಬೇಕು.
ನೈಟ್ ಹತ್ತು ಗಂಟೆ ಆಗಿದೆ. ನೈಟ್ ಹತ್ತು ಗಂಟೆ ಕರೆಕ್ಟ್.
ಶೇಖರ್ ಅವರ ತಂಗಿಯವರೆಲ್ಲರೂ ಬಂದಿದ್ದರು, ಬಟ್ ಅವ್ರದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೆ, ಹೊರಟ್ಬಿಟ್ಟೆ.
ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ಎಲ್ಲ ಎಲ್ಲರನ್ನೂ ಮಲಗಿಸಿದ್ದೀನಿ. ಇನ್ನು ಇವಳು ಮಲಗಿಲ್ಲ, ಮೋಕ್ಷಿಕ ಅವಳನ್ನ ಆಟಾಡಿಸ್ತಿದ್ದೆ. ಸೊ ಇಲ್ಲಿವರೆಗೂ ಯಾರೆಲ್ಲ ನನ್ನ ವ್ಲಾಗ್ಸ್ ನೋಡಿದ್ರೆ ಅವರೆಲ್ಲರಿಗೂ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆಯೇ ಇನ್ಮೇಲೆ ಡೈಲಿ ವ್ಲಾಗ್ಸ್ ಕಂಟಿನ್ಯೂ ಆಗ್ತಾ ಇರುತ್ತೆ, ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ನನಗೂ ಯಾಕೋ ಕೋಲ್ಡ್ ಥರ ಆಗ್ತದೆ, ಒಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ, ನೋಡೋಣ. ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಹಸ್ಬೆಂಡ್ ಮನೆಯಲ್ಲಿ ಇದ್ದಿದ್ದು ಹಬ್ಬ ಎಲ್ಲ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ಜನ ಕೇಳ್ತಿದ್ರಿ ಹಸ್ಬೆಂಡ್ ಮನೆಗೆ ಹೋಗಲ್ವಾ ಹೋಗಲ್ವಾ ಅಂತ, ಹೋಗಿದ್ದೀನಿ ಆ್ಯಂಡ್ ಎಲ್ಲರನ್ನು ತೋರಿಸಿದ್ದೀನಿ. ಸೊ I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಖಂಡಿತ ಮಿಸ್ ಮಿಸ್ ಮಾಡಬೇಡಿ. ಫೋರ್ಸ್ ಏನಲ್ಲ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? Okay, bye, thank you so much.